ಏನ್ ಶಾಂತಕ್ಕ, ಬೆಳಗಿನ ಪಾತ್ರೆ ತೊಳೆ ಕುತ್ಕೊಂಡ್ಬಿಟ್ಟಿದ್ಯಾ? ಅಯ್ಯೋ ಹೂಕಣಮ್ಮಿ, ನೆನೆ ಎಲ್ಲ ನೆಂಟರು ಬಂದಿದ್ರ ಮನೆಗೆ, ಎಲ್ಲ ಮಾಡಿ ಮಟ್ಟಿ ಇಷ್ಟೊಂದು ಆಯ್ದ ನೋಡು. ಅಬ್ಬಬ್ಬಬ್ಬ, ಎಷ್ಟು ಲಾಟ ಕಂಡಿದ್ಯಾ, ಅದು ಹೆಂಗ್ ತೊಳಿತೀಯ ಏನ? ನಾನು ಲಾಟ ಕಂಡಿದ್ರೆ ನೀನೇನು ತೊಳ್ಕೊಡಕ್ಕ ಬರ್ತೀಯ? ಏನಂದೆ? ಏ ಏನಿಲ್ಲ ಕಣಮ್ಮಿ, ಇನ್ನೇನ್ ಮಾಡೋದು, ತೊಳಿಬೇಕಲ್ಲ ಅಂದೆ. ನಿಂದೆ ಆರಾಮ್ ಕೆಲಸ ಬಿಡು, ಯಾರೋ ಬರೋರಿಲ್ಲ ಹೋಗೋರಿಲ್ಲ, ಆರಾಮ ಗಂಡ ಹೆಂಡತಿ ಇಬ್ಬರೇ ಇರ್ತೀರ. ಓ, ಯಾವ್ದೋ ಗುಂಡಿನ ಸರ ಬೇರೆ ಹಾಕೊಂಡ್ಬಿಟ್ಟಿದ್ಯಾ, ಯಾವಾಗ ತಗೊಂಡೆ? ಹಾ ಅಯ್ಯೋ ಅದಾ, ಅದು ಮೊನ್ನೆ ತಗೊಂಡೆ. ಅದೇ ಚಿನ್ನದ ರೇಟ್ ಕಡಿಮೆ ಆಯ್ತಲ್ಲ, ಹೋಗೋಗ್ ಪಟ್ ಅಂತ ಮಾಡ್ಸ್ಕೊಂಬಂದ್ಬಿಟ್ಟು. ಓ ಹೌದಾ, ನೀನೇ ಪುಣ್ಯವಂತಲು ಬಿಡು, ನಾವೇನ್ ಸರ ಕಂಡಾರಲ್ಲ ಏನೋ ಅಲ್ಲ. ಏ ಯಾಕಮ್ಮಿ ನೀನು ಹಾಕೊಂಡಿದ್ಯಲ್ಲ ಸರ, ಬಳೆ ಎಲ್ಲ ಚೆನ್ನಾಗೈತೆ, ಹಾಕೊಂಡಿದ್ಯಾ? ಅಯ್ಯೋ ಇದೆಲ್ಲ ಬರೀ ಉಮಾ ಗೋಲ್ಡು ಉಷಾ ಗೋಲ್ಡು ಬಿಡಮ್ಮಿ. ಏನ್ ಮಾಡೋದು, ನನ್ನ ಗಂಡಂಗೆ ದುಡ್ದಿದ್ದೆಲ್ಲ ಕುಡಿಯೋಕೆ ಸಾಲಲ್ಲ, ಇನ್ನೇನು ಹಾಕೊಂಡ್ಲಿ ನಾನು? ಹ್ಞೂ ಅದು ನಿಜವೇ ಅನ್ನು. ಅದೇನಪ್ಪ ನಿಮ್ಮ ಮನೇಲಿ ಯಾವಾಗ ನೋಡಿದ್ರು ಜಗಳ ಜಗಳ ಜಗಳ. ಅದ್ರಲ್ಲೂ ನಿಮ್ಮ ಯಜಮಾನ್ರ ಬಾಯಲ್ಲಿ ಮಾತು ಬರಕ್ ಕೇಳಿದ್ರೆ ಹೋಗಿ ನೇಣಾಕೊಂಬಿಡೋಣ ಅನ್ಸುತ್ತೆ ನೋಡು. ನಿಮ್ಗೆ ಕೇಳೋರಿಗೆ ಹೆಂಗ್ ಅನ್ಸ್ಬೇಕಾದ್ರೆ ಅನ್ಭವ್ಸೋಳು ನಾನು ದಿನ ಹೆಂಗ್ ಅನ್ಭವಿಸ್ಬೇಕು ಕೇಳು. ಯಾವಾಗ ನೋಡಿದ್ರು ಬರೀ ಕುಡಿಯೋದು ಹೊಡಿಯೋದು ಕುಡಿಯೋದು ಹೊಡಿಯೋದು ಇದೇ ಮಾಡ್ತಾನೆ. ಅವ್ನು ಹಂಗಿತ್ಕೊಂಡೆ ನೀನು ಈಗ ಬಾಯ್ ಮಾಡ್ತೀಯಾ? ಅವನೇ ನಾನು ಸೈಲೆಂಟ್ ಆಗಿರೋ ಸಿಕ್ಬಿಟ್ಟಿದ್ರೆ ಅಷ್ಟೇ, ಅವನ್ನೇ ಮೇಯಿಸ್ಬಿಡ್ತಾ ಇದ್ದೆ. ಏನಮ್ಮಿ ಅಂದೆ? ಅಯ್ಯೋ ಏನಿಲ್ಲ ಶಾಂತಕ್ಕ, ಹಣೆ ಬರ ಯಾರು ಕೊಡೋದು ಅಂತ ಇದ್ದೆ. ಅಯ್ಯೋ ನನ್ನ ಗಂಡ ಹಂಗಲ್ಲಮ್ಮ, ನನ್ನ ಅಪ್ರಂಜಿ ಹೆಂಗ್ ನೋಡ್ಕೊಂತಾನೆ ಗೊತ್ತಾ? ನಾನು ಇದು ಬೇಕು ಅಂದ್ರೆ ಅದು ಕೊಡಿಸ್ತಾನೆ ಗೊತ್ತಾ ನಿಂಗೆ? ಹ್ಞೂ ಕೊಡಿಸ್ತಾನೆ ಬಿಡು, ಯಾಕೆ ಕೊಡ್ಸಲ್ಲ. ಮಳ್ಳಿ ಹೆಂಗ್ ಹೇಳ್ಕೊಂತಾಳೆ ನೋಡು.
ಏನು ಇವಳ ಗಂಡ ಒಬ್ಬನೇ ನೋಡ್ಕೊಳೋದು.
ಸರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು. ಸುಮಬಾಣವೇ ಸುಮನ ಸುಮನ ಉಮನ ಹ್ಞೂ ಸುಮ ಸುಮಬಾಣವೇ ಅವಳಾಗುತ್ತಾ ನನ್ನ ಜೀವ ಹೀರಿದಳು. ಸರಾಯಿ ಸೀಸೆಯಲ್ಲಿ ನನ್ನ ಶಾಂತಿ ಕಂಡಳು. ಶಾಂತಿ, ಓ ಶಾಂತಿ, ಏನೇ ಮಾಡ್ತಾ ಇದ್ದೀಯ?
ಅಯ್ಯೋ ಅಯ್ಯೋ, ಹಾಳಾದವನೇ, ಇವತ್ತು ಕುಡ್ಕೊಂಬಂದಿದ್ಯಾ? ಅದ್ಯಾಕೆ ಹಂಗೆ ನಿಂತಿದ್ಯಾ? ನೆಟ್ಟಗೆ ನಿಂತ್ಕ.
<laughs> ಅದು ಪೆಸನು ಕಣೆ.
ಅಯ್ಯೋ ನಿನ್ ಪೆಸರ್ ಮನೆ ಹಾಳಾಗ, ನಿನ್ ಪ್ಯಾಸರ್ನಿಂದ ನನ್ನ ಮನೆನೇ ಹಾಳಾಗ್ತಿತ್ತಲ್ಲೋ.
ಏಯ್ ಏಯ್ ಏಯ್.
ಏನು ಹೇಳಿ ಸಾಯಿ.
ಉಣ್ಣಕ್ಕಿಕ್ ಬರೇ.
ಹಾ ಕಡ್ದು ಗುಡ್ಡೆ ಆಗಿದೆಯಲ್ಲ, ಅದು ಕುಣ್ಣಕ್ ಬೇರೆ ತಿನ್ ಹೋಗಿ ಇಕ್ಕಂಡ್ ತಿನ್ನಾಗಲ್ಲ.
ಅಯ್ಯೋ ಹೋಗಲ್ಲೇ, ನೀನ್ ಇಕ್ದವ್ರ ಪಕ್ಕದ ಮನೆ ಇಕ್ತಾಳೆ. ಏನು ಅಪ್ಪನ ಮನೆಯಿಂದ ಓದ್ಕೊ ಬಂದಿರೋ ನಂಗೆ ಆಡ್ತಾ ಆಡ್ತಾ ಆಡ್ತಾಳೆ. ಅಪ್ಪಿಚೆ ಮೋಟ್. ಸಿಸ್ಟರ್ ಸಿಸ್ಟರ್, ಯಾಕೆ ಸಿಸ್ಟರ್ ಆ ಕಡೆ ತಿರ್ಕೊಂಬಿಟ್ರಿ? Give some food yeah.
ಇವನೊಬ್ಬ ಹಾಳಾದವನು ಯಾವಾಗಲೂ ಕುಡ್ಕೊಂಡ್ ಸಾಯ್ತಾನೆ. ಹ್ಞೂ ಉಣ್ಣಕ್ಕಿಕ್ಕೆ ಕಳಿಸ್ತಾಳೆ ಹೋಗಿ ನಿಂಗೆ. ಯಾಕಣ್ಣ ಕುಡಿತೀರಾ? ಕುಡಿಯೋದು ಬಿಟ್ಬಿಡ್ರಣ, ಪಾಪ ಶಾಂತಕ್ಕನ್ಗೂ ಒಂದು ಬೇಜಾರು.
ಏ ಆಡಿದ್ದ ಆಡ ಕಿಸ್ ಬೈ ದಾಸ ಅಂತ ನೀನು ಅದೇ ಹೇಳ್ತೀಯಲ್ಲ sister. Give some food, sister.
<laughs> ಅಣ್ಣ, ನಾನು ಇವತ್ತು ಅಡ್ಗೆನೇ ಮಾಡಿಲ್ವಲ್ಲ ಅಣ್ಣ.
ಅಡುಗೆನೇ ಮಾಡಿಲ್ಲ ಅಂದರೆ waste body, get out. Oh, biryani baby is coming.
ಅಯ್ಯೋ ಅಯ್ಯಪ್ಪ, ಕುಡ್ಕಪ್ಪ ಬಂದ್ಬಿಟ್ಟವನೇ.
ಫಾತಿಮಾ, ಫಾತಿಮಾ ಅಲ್ಲ ನಿನ್ನ ಹೆಸರು?
ಅಲ್ಲ, ಕೋತಿಮ. ಹಾಳದವನೇ ಹಾಳದವನೇ, ನನ್ನ ಮಾನ ಮರ್ಯಾದೆಲ್ಲ ಕಳೀತಿದೆಯಲ್ಲೋ. ಯಾಕೆ ಅಣ್ಣ ಹಿಂಗೆ ಸುಮ್ಮನೆ ಕುಡ್ದು ಕುಡ್ದು ರೋಡಲ್ಲಿ ತೂರಾಡ್ತೀರಾ?
ಏಯ್, I doing job and I got money and I drink NS. You asking me who are you?
ನೋಡೋಣ, ನಂಗೆ ಇಂಗ್ಲೀಷ್ ಪೀಸ್ ಎಲ್ಲ ಬರಕಿಲ್ಲ ಆಯ್ತಾ? ನೀನು ಕುಡ್ದು ಹಿಂಗೆಲ್ಲ ಆಡ್ಬೇಡ.
ಹೋಗ್ಲಿ ಬಿಡು ಸಿಸ್ಟರ್, ಏನು ಅಡುಗೆ ಮಾಡಿದ್ದೆ ಮನೇಲಿ?
ಇವಾಗ ಬಿರಿಯಾನಿಗೆ ಮಾಡಿದ್ದೆ ಅಂದರೆ ತಂದ್ಕೊಡೋ ಗಂಟ ಬಿಡಲ್ಲ, ಅನ್ನ ರಸ ಮಾಡಿದ್ದೆ ಅಂದ್ಬಿಡ್ತೀನಿ. ಅಯ್ಯೋ, ಇವತ್ತು ಅನ್ನ ರಸ ಮಾಡಿದ್ದೆ ಕಣಣ್ಣ.
ಆ, ಅನ್ನ ರಸನ? ಓ ಚೀ ಚೀ, ನನಗೆ ಸೇರಲ್ಲ ಅದು ಎಲ್ಲ. ಹೋಗ್ಬಿಟ್ಟು ಪ್ರೆಸ್ಸಾಗಿ ಚಿಕನ್ ಹೊಡೆಸ್ಕೊಂಡು ಬಿರಿಯಾನಿ ಮಾಡ್ಕೊಬರು, ಬಿರಿಯಾನಿ.
ಅದ್ರೊಳಗೆ ಒಂದು ಬಾಟ್ಲಿ ವಿಷ ಹಾಕ್ಕೊಡು, ಹೋಗ್ಬಿಡ್ಲಿ ಕುಡ್ದು ತಿಂದ್ಬಿಟ್ಟು.
ಏಯ್, ಏನೇ ಗೊಣಕಂತ ಇದೀಯಾ? ಪಾತ್ರೆ ತೊಳಿತಿದ್ದೆ ತಾನೆ? ಮುಚ್ಕೊಂಡ್ ತೊಳಿ. ಏನ್ ನಾನು ಅವಾಗಿಂದ ಕೇಳಿಸ್ಕೊಂತೀನಿ, ಕೊಣ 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 ಅಂತಾಳೆ. ಹಾಂ, Fatima, Fatima sister, go and get biryani, okay?
ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ತು. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗಬೇಕು. ಹ್ಞೂ, ನೀ ಇಲ್ಲೇ ಇರು, ನಮ್ದಕ್ಕೆ ಹೋಗಿ ಮಾಡ್ಕೊಂಡು ಬೇಗ ಬರ್ತೀವಿ. ಯಪ್ಪ, ನಾನು ಬಚಾವಾಗ್ಬಿಟ್ಟೆ.
Sister, very hungry, coming soon.
ಹ್ಞೂ, ಸೂನು.
ಏಯ್, ನೋಡೆ ಇಲ್ಲಿ, ಫಾತಿಮಾ ಇವಾಗ ಬಿರಿಯಾನಿ ತಗೊಂಬರ್ತಾಳೆ. ನೀನು ಒಂದಿನ ನಂಗೋಸ್ಕರ ಏನಾನ ಮಾಡ್ಕೊಟ್ಟಿದ್ದೀಯಾ? ಬರೀ ಯಾವಾಗ ನೋಡಿದ್ರು ಆ ಪಾತ್ರೆ ತಿಕ್ಕೊಂಡ್ ಕೂತಿರ್ತಾಳೆ. ಆಗ್. ಯಾಕೆ ಚಿನ್ನ ಆಚೆ ಕೂತಿದ್ದೀಯಾ? ನಡಿಯೇ. ತಗೋ, ನಿಂಗೋಸ್ಕರ ಫ್ಲವರ್ಸ್ ತಂದಿದ್ದೀನಿ.
ಅಯ್ಯೋ, ಅಲ್ಲಿ ನೋಡ್ರಿ, ಎದುರುಗಡೆ ಮನೆಯಪ್ಪ ಕುಡ್ದ್ಬಿಟ್ಟು ಹೆಂಗಾಡ್ತವನೆ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ಹಾಳಾದವನೇ, ಅಲ್ಲಿ ನೋಡು, ಹೂವು ಎಲ್ಲ ತಂದ್ಕೊಡ್ತವನೆ. ನೀನು ಒಂದಿನಕ್ಕನ ಏನೋ ತಂದ್ಕೊಟ್ಟಿದ್ಯಾ?
ನೀನು ಇರಕ್ಕಂತ ಯಾರ ಮನೆನೇ ಕೊಟ್ಟಿಲ್ವೇನೆ? ನಾವು ಹೂವು ಏನಕ್ಕೆ?
ಆ ಹಾ ಹಾ, ಇದು ಅರಮನೆನಾ? ಅದು ಜೋರಾಗಿ ಗಾಳಿ ಮಳೆ ಬಿತ್ತು ಅಂದ್ರೆ ಅಲ್ಲೇ ಡೂಪ್ ಅಂತ ಬಿದ್ದೋಗಿರುತ್ತೆ.
ಈ ನನ್ನ ಮಗ ಹೂವು ತಂದು ಕೊಟ್ಬಿಟ್ಟು ನನ್ನನ್ನು ಬೈಸ್ಬಿಟ್ನಲ್ಲ, ಇವ್ನು ಮಾಡಬೇಕಲ್ಲ ಹಬ್ಬವ. Man, ಏ ಮ್ಯಾನ್, ಕಮ್ here. ತಗೊಳ್ಳಿ ಹೂವು ಇಟ್ಕೊಳ್ಳಿ, ಏನೋ ಕರಿತಾವನು, ಹೋಗ್ಬಿಟ್ಟು ಬರ್ತೀನಿ.
ಏನಣ್ಣ, ಯಾಕಣ್ಣ ಹಿಂಗೆ ಆಡ್ತೀಯ ಕುಡ್ದ್ಬಿಟ್ಟು ಬಂದು? ಏಯ್ ಲಾಂಗ್ ಮ್ಯಾನ್, ನಿಂಗೆ ಹೂವು ಕೊಡಬೇಕು ಅನ್ಸಿದ್ರೆ ಒಳಗೆ ಕರ್ಕೊಂಡೋಗಿ ಕೊಡು, ರೋಡಲ್ಲಿ ಏನು ಕೊಡೋದಿಲ್ಲಿ. ಅಯ್ಯೋ, ನನ್ನಿಷ್ಟನಪ್ಪ, ನಾನು ಒಳಗಡೆನ ಕೊಟ್ಕೊಂತೀನಿ, ಹೊರ್ಗಡೆನ ಕೊಟ್ಕೊಂತೀನಿ. ನೀನೇನು ಅದನ್ನೆಲ್ಲ ಕೇಳೋದು? ಫಸ್ಟ್ ನೀನು ಸರಿಯಾಗಿರು. ಏ ಲಾಂಗ್ ಮ್ಯಾನ್, ಭಾರಿ ಮಾತಾಡ್ತೀಯ ನೀನು. ಇಲ್ಲಿ ನೋಡು, ಇನ್ನೊಂದ್ಸಲ ಏನಾರು ಕುಡ್ಕೊಂಬಂದಿಲ್ಲ ಏನಾರ ಬಿದ್ದಿರಂಪಟ ಮಾಡಿದ್ರೆ ಅಷ್ಟೇ, ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗ್ತೈತೆ. ಓ police, police you calling? First ನೀನು ಸರಿಯಾಗಿ ನಿಂತ್ಕೋ, ಅದ್ಯಾಕೆ ಕಾಲು ಹಂಗಲ್ಲಾಡಿಸ್ತೀಯಲ್ಲ?
ಏ, ನೀವು ಬನ್ರಿ, ಹೋಗಿ ಹೋಗಿ ಅಯ್ಯಪ್ಪನ ಕೈಲಿ ಹೋಗಿದ್ದೀರಲ್ಲ ಜಗಳಕ್ಕೆ.
I asking your wife giving food, she is not giving food. ಛೀ, ಇದು ಒಂದು ಸಂಸಾರ. ಏಯ್, ಭಾರಿ ಮಾತಾಡ್ತಾ ಇದೀಯ ನೀನು. ಬೇಕಾ ಏನಾನ ಖರ್ಚಿಗೆ? ಏಯ್ ಗೋಮ್ಯಾನ್, ನನ್ನ ಹತ್ರ ಬೇಜಾನ್ ಐತೆ ಖರ್ಚಿಗೆ ಕಾಸು, ನೀನೇನು ಕೊಡೋದು ಗೋಮ್ಯಾನ್? ನೀನು ಕುಡ್ದಿದ್ದೀಯ, ನಿನ್ನ ಹತ್ರ ಮಾತಾಡೋರಿಗೆ ಬುದ್ಧಿ ಇಲ್ಲ. ಗೊತ್ತು ತಾನೆ? ಗೊತ್ತಿದ್ರು ಏನಕ್ಕೆ ಬಂದೆ ಮಾತಾಡೋಕ್ಕೆ? Shanti, Shanti, Fatima food bringing, I eating.
ಹಾ, ತಂದು ಕೊಡ್ತಾಳೆ, ತಿನ್ನಂತೆ ಕಾಯ್ಕೊಂಡು ಕುತ್ಕೊಂಡಿರು.
ನೋಡ್ತಾ ಇರೆ, ತಂದು ಕೊಡ್ತಾಳೆ ಇಲ್ಲೋ. She is my sister.
ಅಯ್ಯ, ನಿನ್ನ ಮನೆ ಹಾಳಾಗೋಗ. ಊರ್ ಮನೆಯವ್ರನ್ನೆಲ್ಲ ಊಟ ಕೇಳಿ ಕೇಳಿ ನನ್ನ ಮಾನ ಮರ್ಯಾದೆಯಲ್ಲಿ ಹಾಳು ಮಾಡಿ ಇಟ್ಟಿಯಲ್ಲೋ. ಮನೆಯಲ್ಲೇ ಮಾಡ್ಕುಕ್ಕಿಲ್ಲ, ಹೋಗಿ ಹಾಕೊಂಡ್ ತಿನ್ನೋಗು.
ನೀನು ಏನು ಮಾಡಿರ್ತೀಯ? ಅನ್ನ ಗೊಡ್ಸಾರು ಅದು ಯಾವಳು ತಿಂತಾಳೆ? I want non veg, chicken, mutton, fish, prawns.
ಹಾ, ಅನ್ನಕ್ಕೆ ಕಾಸಿಲ್ಲ, ಪ್ರಾನ್ಸ್ ಎಲ್ ತರಣ prawns?
I don't know, but I want prawns, non veg, chicken, mutton.
ಈ ಮುಂಡೆ ಮಗನಿಗೆ ಇವಾಗ ನೆಂಚ್ಕೊಳಕ್ಕೆ ಈರುಳ್ಳಿ ಪೀಸ್ ಕೊಟ್ರು ಅದನ್ನೇ ಮಟನ್ ಅನ್ಕೊಂಡ್ ತಿಂತಾನೆ. ಇನ್ನೇನು ಮಾಡಿ ಸಾಯೋದು, ಅದನ್ನೇ ಹಾಕೊಡೋಣ ನಡಿ ಒಳಗಡೆ.
ಏ, ಕಮಿಂಗ್ ಡಾರ್ಲಿಂಗ್.